Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಬನ್ನಿ ತೋರಿಸ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಇವತ್ತು ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ತುಂಬ ಜನ ಸಿಗ್ತಾರೆ ನಮಗೆ, ಅದರ ರಿಲೇಷನು ಅವರೆಲ್ಲರೂ ನನಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಫಂಕ್ಷನ್ಗೆ ಹೋದಾಗ ಸ್ವಲ್ಪ ಜನನ ನಿಮಗೆ ತೋರಿಸಿದ್ದೆ, ನಮ್ಮ ಹತ್ರ ರಿಲೇಷನ್ನ, ಪತಿಯವ್ರ ಕಡೆ ಹತ್ರ ರಿಲೇಷನ್ನ. ಈ ಸರಿ ಇನ್ನೂ ಸ್ವಲ್ಪ ಜನನ ನಿಮಗೆ ತೋರಿಸ್ತೀನಿ ನಮ್ಮ ಚಾನಲಲ್ಲಿ. ಹಾಗೆ ನಮ್ಮ ಪತಿಯವ್ರ ಸೈಡಲ್ಲಿ ಸಿಕ್ಕಾಪಟ್ಟೆ ರಿಲೇಷನ್ಸ್ ಜಾಸ್ತಿನೇ ಇದ್ದಾರೆ. ಹಾಗೆ ಶಶಿನೂ ಕೂಡ ನಮ್ಮ ಜೊತೆಲೇ ಬಂದರು ಎಂಟನೇ ಮೇಲಿಂದ. ನಾವು ಅವ್ರವ್ರ ಫ್ರೆಂಡ್ ಮನೆಗೆ ಬಂದಿದ್ದರು, ಹಾಗೆ ನಾವು ಅವ್ರನ್ನ ಕರ್ಕೊಂಡು ಈಗ ಹೊರಟ್ವಿ. ನಾವು ಹೋಗ್ತಾರೆ
ಎಲ್ಲ
ಬೇಗ ಬಂದ.
ಬಂದಿದೀವಲ್ವಾ ಬೇಗ.
ಚೇಟು ಚೇಟು ಶಶಿಗೋಸ್ಕರ. ನಮಸ್ಕಾರ ಮೇಡಮ್. ಏನು ಏನು ಮೇಡಮ್ ತಗೊಂಡ್ಬಿಟ್ಟಿದ್ದೀರಾ?
ಯಾಕೆ ಇಡಿಯ ಮಾಡ್ತಿ?
ಹಾಂ, ಇನ್ನು ಸ್ವಲ್ಪ ನಮ್ಮ ಲೇಟ್ ಬರುತ್ತೆ.
ಬೇಗ ಅಲ್ಲ, ಲೇಟ್ ಅಂತ. ಲೇಟು ಅಂತನಾ? ನಮ್ಗಿದೆ ಬೇಗ. ಇದೇ ಬೇಗನಾ?
ಇಲ್ಲ.
ಚೆನ್ನಾಗಿದ್ದೀರಾ ಆಂಟಿ?
ಓ ಕ್ಯಾಮ್ರಾಮ್ಯಾನ್ ಜೊತೆ, ಕ್ಯಾಮ್ರಾಮ್ಯಾನ್ ತೇಜಸ್ ಜೊತೆ ಈಗ ಚಟು ಮುಗೀತು.
ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀರ.
ಏನ್ರಿ ಯಜಮಾನ್ರೆ? ಅಲ್ಲಿ ಮೇಲಿದ್ದಾರೆ.
ಪತಿಯವರ ಮಾವನ ಮನೆ, ಮಾವನ ಮಗನ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ನಾವು ಬೆಳಗ್ಗೆನೇ ಹೋದ್ವಿ, ಏಕೆಂದರೆ ರಿಲೇಷನ್ ಫಂಕ್ಷನ್ ಅಂತ ಇದ್ದಾಗ ಬೆಳಗ್ಗೆನೇ ಹೋದರೆ ಚೆನ್ನಾಗಿರತ್ತೆ, ಎಲ್ಲರೂ ಸಿಗ್ತಾರೆ, ಮಾತಾಡ್ಬೋದು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಹೋದ್ವಿ ನಾವು. ಬೆಳಗ್ಗೆ ಅಂದರೆ ತೀರಾ ಬೆಳಗ್ಗೆ ಏನಲ್ಲ, ಸುಮಾರು ಒಂದು ಹತ್ತುವರೆ ಆಗಿತ್ತು. ನಾನು ತಿಂಡಿ ಮನೇಲಿ ಮಾಡಲಿಲ್ಲ, ಅಲ್ಲಿಗೆ ಹೋಗೋಣ ತಿಂಡಿಗೆ ಅಂದ್ಕೊಂಡು ಹೊರಟ್ವಿ. ಏಕೆಂದರೆ ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಮಧ್ಯಾಹ್ನ ಆಗೋಗುತ್ತೆ ಅಂದ್ಕೊಂಡು ನಾನು ತಿಂಡಿಗೆ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅಶೋಕ್ ಶಶಿನೂ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹಿಂದಿನ ದಿವಸನೇ ಹೇಳಿದರು. ಅವ್ರನ್ನ ಕರ್ಕೊಂಡು ಬಂದ್ವಿ. ಅವರಿಂದನೇ ಹೇಳಬೇಕು ಅಂದರೆ ಅವರಿಂದನೇ ನಾವು ಇನ್ನೂ ಅಷ್ಟು ಬೇಗ ಹೋಗಿದ್ದು. ಆದರೆ ಅದನ್ನೇ ಎಲ್ಲರೂ ಇಷ್ಟು ಲೇಟಾಗಿ ಬರೋದು ಅಂತ ಕೇಳ್ತಾಯಿದ್ರು. ಏನೂ ಮಾಡೋಕ್ಕಾಗಲ್ಲ ನನಗೆ. ಅದು ಏನಪ್ಪ, ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ನನಗೆ ಎಷ್ಟೇ ಬೇಗ ಹೊರಟ್ರೂ ಸ್ವಲ್ಪ ಲೇಟ್ ಆಗೇ ಹೋಗುತ್ತೆ. ಇನ್ಮೇಲಾದರೂ ನಾನು ಟ್ರೈ ಮಾಡಬೇಕು ಬೇಗ ಬೇಗ ಹೊರಡಂಗೆ.
ತಿಂಡಿ ತಿಂಡಿ ಏನು ಮಾಡಿದರು ಅಲ್ಲಿ ಅಂದರೆ ಇಡ್ಲಿ ಮತ್ತು ಪೊಂಗಲ್ಲು, ತೂತೋಡೆ ಚಟ್ನಿ ಮಾಡಿದರು. ಆದರೆ ನಮಗೆ ಪೊಂಗಲ್ಲು ತೂತೋಡೆ ಚಟ್ನಿ ಅಷ್ಟೇ ಸಿಕ್ಕಿದ್ದು, ಚಟ್ ಇಡ್ಲಿ ಸಿಗಲಿಲ್ಲ ನಮಗೆ. ನಾವು ಹೋಗಿದ್ದೆ ಹತ್ತುವರೆ ಆಗಿತ್ತು, ಹಂಗಾಗಿ ಸಿಕ್ಕಲಿಲ್ಲ. ಇನ್ನೂ ಸ್ವಲ್ಪ ಲೇಟಾಗಿದ್ರೆ ಅದು ಸಿಗ್ತಿರ್ಲಿಲ್ವೇನೋ ಗೊತ್ತಿಲ್ಲ. ನಮ್ಮ ಚೋಟು ತಿಂಡಿ ತಿಂದಿಲ್ಲ, ಅವನು ಎಲ್ಲೋದ್ರೂ ಹಾಗೇ ತಿಂಡಿ ತಿನ್ನಲ್ಲ. ಅದಕ್ಕೋಸ್ಕರ ಅವನಿಗೆ ಮನೇಲೇ ಮುದ್ದೆ ಮಾಡಿ ತಿನ್ನಿಸಿದ್ದೆ ಅವನಿಗೆ.
ಇದು
ವರ್ಷ ವರ್ಷದ ಪಾಪಂಗೆ.
ಅಜ್ಜಿ ಅಜ್ಜಿ ಇನ್ನು ಎರಡು ವರ್ಷ.
ಇದೇನಾ ದೊಡ್ಡದು ಶ್ವೇತಾ? ಅಲ್ಲ, ಇದೇ ಮಗು ಮೊಮ್ಮಗುನಲ್ಲಿ ದೊಡ್ಡದಾ?
ಹ್ಞೂ, ಇದೆ ಮೊಮ್ಮಕ್ಕಳು ಮಗು.
ಇದೇ ದೊಡ್ಡದು.
ಮೊಮ್ಮಕ್ಕಳು ಮಗು.
ಹ್ಮ್ ಇಲ್ಲ ಇಲ್ಲ ಅವ್ರೆ.
ಲಾಸ್ಟ್ ಇದು ಇದು ಬೇರೆ ಲೇಔಟು, ಎರಡು ಆ ಕಡೆ ಬೇರೆ ಲೇಔಟ್. ಇದು ಹಳೆ ಸೆಂಟ್ರು.
ಇಲ್ಲಿ ತಗೊಂಡಿರೋದು ನೀವೇ ನೀವು
ಎಲ್ಲಿ ಚೆನ್ನಾಗಿದ್ದು ಅಲ್ಲ, ಮುಂಚೆ ತೊಗೊಂಡಿದ್ದು.
ಮುಂಚೆನೆ ತಗೊಂಡಿದ್ದ ಅವಾಗ ಕಡಿಮೆ.
ಅವು ಐದು.
ಮೇಲ್ಗಡೆ ಒಂದು ರೌಂಡು ನೋಡ್ಕೊಂಬಂದ್ವಿ. ಒಂದೇ ಒಂದು ರೂಮ್ ಹಾಕಿದ್ದಾರೆ ಮೇಲ್ಗಡೆ. ಹಾಗೆ ಕೆಳಗೆ ಬಂದಾಗ ಮತ್ತು ನಮ್ಮ ಚೋಟು ಮತ್ತು ರಂಗ ಇವರು ಕೂಡ ಎಷ್ಟೋ ಸರಿ ನನ್ನ ವಿಡಿಯೋದಲ್ಲಿ ಬಂದಿದ್ದಾರೆ. ಇವ್ರು ಗೊತ್ತಲ್ಲ, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಸಿದ್ದೆ, ನಮ್ಮ ಪತಿಯವರ ಚಿಕ್ಕ ಮಾವ ಅವರು ಅಂತ ಅಂದ್ಬಿಟ್ಟು. ಹಾಂ, ನಮ್ಮ ಚೋಟುನ ರೇಗಿಸ್ತಾಯಿದ್ರು. ಇವರು ರಾಜಣ್ಣ ಅಂಕಲ್ ಅಂತ. ಇವರು ಬ್ಲೂ ಸೀರೆ ಉಟ್ಟಿರೋರು ನಮ್ಮ ಅತ್ತೆ, ಅಂದರೆ ನಮ್ಮ ಪತಿಯವರ ಅಮ್ಮ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತ ಅಂದ್ಕೊತೀನಿ ನಮ್ಮ ಅತ್ತೆನ ತೋರಿಸ್ತಾ ಇರೋದು. ಹಾಗೆ ಗ್ರೀನ್ ಸೀರೆ ಉಟ್ಟಿರೋರು ಆಂಟಿ ಸುಮಾರು ಸರಿ ನನ್ನ ವಿಡಿಯೋದಲ್ಲಿ ಬಂದಿದ್ದಾರೆ. ಈ ಗ್ರೀನ್ ಸೀರೆ ಆಂಟಿ ಅವರು ನಮ್ಮ ಅತ್ತೆಯ ಸ್ವಂತ ತಂಗಿಯವರು.
ಅವನ ಇಲ್ಲಿ ಸೈಲೆಂಟ್ ಆಗ ಅವನ ಅಷ್ಟೇ ಬಂದಿತ್ತವ ಅವನು ಅವನೇ.
ಎಲ್ಲರನ್ನೂ ಮಾತಾಡ್ಸಾದ್ಮೇಲೆ ಊಟಕ್ಕೆ ಬಂದ್ವಿ. ಊಟದಲ್ಲಿ ಒಂದು ಪಲ್ಯ ಉಪ್ಪು ಕಡಿಮೆ ಇತ್ತು ಹುಳ್ಳಿಕಾಯಿ ಪಲ್ಯದಲ್ಲಿ. ಅದನ್ನು ಅಂಕಲ್ಗೆ ಹೇಳ್ತಾಯಿದ್ದೆ, ಉಪ್ಪು ಸಪ್ಪ ಇದೆ
ಅಣ್ಣ ಚೋಟಣ್ಣ. ಚೋಟಣ್ಣ ಚೋಟಣ್ಣ ಯಾರಪ್ಪ ಅವಳು? ಏ ಕೆಂಪ ಹುಡುಗಿರು, ಕೆಂಪ ಹುಡುಗ.
ಬೇಡ ಅಂದ್ರೆ ಬೇಡ ಮಾತಾಡ್ತಿದ್ದೆ. ಒಬ್ಬರೇ ಇಬ್ಬರು ಆದರೆ ಅಡ್ಜಸ್ಟ್ ಮಾಡ್ಕೊಂಡು.
ಕರ್ಕೊಂಡೋಗಿ ಹೋಗ್ಬೋದು. ಹ್ಞೂ ಹ್ಞೂ ಹಂಗೆ ಆಗೋದು ಅದೇ ಆಗೋದು.
ಊಟ ಮುಗಿಸಿ ಎಲ್ಲಡಿಕೆ ಹಾಕ್ಕೊಂಡು ಹಂಗೆ ಹೊರಡೋಣ ಅಂತ ಅಂದ್ಬಿಟ್ಟು ಹೇಳೋಕ್ಕೆ ಹೇಳಿ ಬರೋಣ ಅಂತ ಅಂದ್ಬಿಟ್ಟು ಬಂದೆ. ಇವರು ನೇತ್ರ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಅದು ಇವರು ನನ್ನ ವಿಡಿಯೋದಲ್ಲಿ ಇದ್ದರು, ಆದರೆ ಯಾರು ಅಂತ ಪರಿಚಯ ಮಾಡಿಸಿರ್ಲಿಲ್ಲ. ಇವ್ರದ್ದೇ ಇದು ಮನೆ, ಇವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಬಂದಿದ್ದು. ಇವ್ರ ಹೆಸರು ನೇತ್ರ ಅಂತ. ಇವ್ರ ಯಜಮಾನ್ರ ಹೆಸರು ಕಿರಣ್ ಅಂತ, ಮರ್ತೇ ಹೋಯ್ತು ಕಿರಣ್ ಅಂತ. ಅವರು ಯಾರು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಇವಾಗ. ಅವರು ಅವ್ರನ್ನ ತೋ ಅಂದರೆ ಫಸ್ಟ್ ವಿಡಿಯೋದಲ್ಲೇ ನಾ ಅವರು ಪಂಚೆ ಶರ್ಟ್ ಹಾಕ್ಕೊಂಡಿದ್ರು, ವೈಟ್ ಶರ್ಟು, ಅವರೇ ಕಿರಣ್ ಅಂತ ಅಲ್ವೇನೋ? ಅವ್ರ ಹೆಸರೇ ಮರ್ತೋಗ್ತಾಯಿದೆ ನನಗೆ. ಓಕೆ, ನಾನು ಕುಂಕುಮ ಎಲ್ಲ ತೊಗೊಂಡಿದ್ದಾಯಿತು. ನೇತ್ರಂಗೆ ಹೇಳ್ತಾಯಿದ್ದೆ ಹೋಗಿ ಬರ್ತೀನಪ್ಪ ಅಂತ ಅಂದ್ಬಿಟ್ಟು, ಆಯ್ತಕ್ಕ ಅಂತ ಹೇಳ್ತಾಯಿದ್ರು. ನಮ್ಮ Teju, ಚೋಟು, ಆಮೇಲೆ ಅವರ ಅಜ್ಜಿ ಇದ್ದರು ರೂಮಲ್ಲಿ. ಅವ್ರ ಅಜ್ಜಿಗೆ ಹೇಳ್ಬಿಟ್ಟು ಬಾ ಹೇಳ್ಬಿಟ್ಟು ಬಾ ಹೋಗಪ್ಪ ನಿಮ್ಮ ಅಜ್ಜಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ. ಅಲ್ಲೇ ಕೂತಿದ್ದಾರೆ ನೋಡಿರಿ ಬಿಳು ಸೀರೆ, ಅವರೇ ನಮ್ಮ ಪತಿಯವರಮ್ಮ, ನಮ್ಮತ್ತೆ. ಹೇಳ್ತಾ ನಮ್ಮ ತೇಜುನು ಚೋಟುನು ಅಜ್ಜಿ ಹೋಗಿ ಬರ್ತೀವಿ ಅಜ್ಜಿ ಅಂತ ಹೇಳ್ತಾಯಿದ್ರು. ಅವ್ರ ಅಜ್ಜಿಗೆ ಮೊಮ್ಮಕ್ಳ ಮೇಲೆ ತೀರಾ ಆಸೆ ಜಾಸ್ತಿ. ಹ್ಞೂ ಬರ್ರಪ್ಪ ಆಯಿತು ಅಂತ ಅಂದ್ಬಿಟ್ಟು ಅವ್ರನ್ನ ಮುದ್ದಾಡಿ ನಮ್ಮ ಚಿಕ್ಕವನ್ನ ಹೋಗಿ ಬರ್ತೀಯಪ್ಪ ಅಂತ ಹೇಳ್ತಾ ಹೇಳ್ತಾ ಕಳಿಸ್ಕೊಟ್ರು. ಅವ್ರ ಅಜ್ಜಿ ಒಂದು ಅಭ್ಯಾಸ ಮಾಡಿದ್ದಾರೆ, ಮೊಮ್ಮಕ್ಕಳು ಸಿಕ್ಕಿದಾಗೆಲ್ಲ ಒಂದು ಪಾಕೆಟ್ ಮನಿ ಅಂತ ಸ್ವಲ್ಪ ದುಡ್ಡು ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ಇವರಿಬ್ಬರು ಅಜ್ಜಿ ಅಜ್ಜಿ ಅಂದ್ಕೊಂಡು ಓಡಾಡ್ತಾಯಿದ್ರು ಹಿಂದಿಂದೇನೆ. ಅವ್ರು ಕಿರಣ್ ಅಂದರೆ ಇವರೇ ನೋಡಿ, ಇವರೇ ಕಿರಣ್ ಅಂದರೆ ಇವ್ರ ಇವ್ರದ್ದೇ ಇದು ಮನೆ.
ಅಜ್ಜಿ ಐದು ಸಾವಿರ ಕೊಟ್ಟು ಐದು ಸಾವಿರ.
ಐದು ಸಾವಿರ ಕೊಟ್ಟಂತೆ.
ಚೋಟು ಕೊಲವೆ ಬಿಟ್ಟಿವಲ್ಲ ಮೋಟೋ ಮೋಟೋ ಮೋಟೋ.
ಖರ್ಚಿಗೆ ಏನು ಕೊಡೋಣ?
ಶೂ ಹಾಕೋ ಫಸ್ಟ್, ಜೋಬಲ್ಲಿ ಇಟ್ಕೊಳ್ಳೋ.
ಕೊಡಲಿತ್ತು ಕೊಡಲಿ.
ಈ ಆಂಟಿ ಬಂದು ಮಗು ಎತ್ಕೊಂಡಿದ್ದಾರಲ್ಲ, ಈ ಆಂಟಿ ಬಂದು ಕಿರಣ್ ಅಂತ ಹೇಳಿದ್ನಲ್ಲ ಈಗ, ಅವರ ಮನೆ ಹಳೆ ಮನೆ ಪಕ್ಕದ ಮನೇಲಿ ಇರೋರಂತೆ. ಅಂದರೆ ಅಂದರೆ ಇವ್ರ ಇವ್ರ ಅಮ್ಮ ಇದ್ರಂತೆ. ಸೊ ಇವರು ಪಕ್ಕದ ಮನೇಲಿ ಇದ್ದರೂ ಕೂಡ ಅವರು ರಿಲೇಷನ್ ಥರನೇ, ಇವರು ಕೂಡ ತುಂಬ ವರ್ಷದಿಂದ ಪರಿಚಯ ಇವರು. ಇವರು ನನಗೆ ನಮ್ಮ ಮನೆಯವ್ರು ಕೇಳ್ತಾಯಿದ್ರು, ನಮ್ಮ ಪತಿಯವ್ರು ಕೇಳ್ತಾಯಿದ್ರು, ಇವ್ರು ಯಾರು ಗೊತ್ತಾ ನಿನಗೆ ಅಂತ. ನಾನು ಇಲ್ಲ ರೀ ನನಗೆ ಗೊತ್ತಿಲ್ಲ, ಅವ್ರ ಮನೆಗೆ ಹೋಗಿದ್ದೀವಿ, ಬಟ್ ನನಗೆ ಅವ್ರನ್ನ ಅಬ್ಸರ್ವ್ ಮಾಡಿಲ್ಲ ಅವಾಗ ನಾನು. ಅದಕ್ಕೆ ಅವ್ರು ಹೇಳ್ತಾಯಿದ್ರು ನಾನು ದಿನ ನೋಡ್ತೀನಿ ನಿಮ್ಮನ್ನ ಅಂತ, ಯೂಟ್ಯೂಬಲ್ಲಿ ನನ್ನ ದಿನ ನೋಡ್ತಾರಂತೆ, ಬಟ್ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾಯಿದ್ರು ಅವತ್ತು ಹೋಗಿದ್ವಲ್ಲ ಅಂತ ಹೇಳಿ ಕ್ಲಿಯರಾಗಿ ನನಗೆ ಹೇಳ್ತಾಯಿದ್ರು, ಜ್ಞಾಪಿಸ್ತಾಯಿದ್ರು, ಅವತ್ತು ಹೋಗಿದ್ವಲ್ಲ ಗೃಹಪ್ರವೇಶಕ್ಕೆ ಅವ್ರ ಮನೆ ಅಂತ. ಓ ಹೌದಾ, ಸರಿ ಸರಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ. ಅವಾಗ ಹೇಳ್ತಾಯಿದ್ರು ನಮ್ಮ ಪತಿಯವರು, ಆ ಇನ್ಮೇಲೆ ಜ್ಞಾಪನ ಇಟ್ಕೋತಾಳೆ ಅವಳು ಅಂತ ಅಂದ್ಬಿಟ್ಟು. ನೋಡಿ ಎಷ್ಟೋ ಜನಕ್ಕೆ ನಿಜ ನಾನು ನಾನು ನೋಡಿರಲ್ಲ, ಅವ್ರು ನಮ್ಮನ್ನು ನೋಡಿರ್ತಾರೆ, ಬಟ್ ನಾನು ಮರ್ತೋಗ್ಬಿಟ್ಟಿರ್ತೀನಿ. ಅವಾಗ ಅಯ್ಯೋ ಪಾಪ ಅವ್ರು ನಮ್ಮನ್ನು ನೋಡ್ತಾ ಇರ್ತಾರೆ, ನಗ್ತಾ ಇರ್ತಾರೆ, ಬಟ್ ನನಗೆ ಗೊತ್ತಿರಲ್ಲ ನಾನು ನಾನು ಪರಿಚಯ ಇದ್ದೀನಿ ಅಂತ. ನಾನು ನೋಡಿರಲ್ವಲ್ಲ, ಹಂಗಾಗಿ. ಅವ್ರ ಮಗಳನ್ನ ನಾನು ನೋಡಿದ್ದೀನಿ ಒಂದು ಎರಡು ಮೂರು ಸರಿ. ಎಲ್ಲಾದರೂ ಹೋಗಿದ್ದಾಗ ನಾನು ನೋಡಿದ್ದೀನಿ ಅವ್ರನ್ನ ಎರಡು ಮೂರು ಸರಿ. ಅವ್ರ ಮಗಳು ನನಗೆ ನೆನಪಿದ್ದಾರೆ ನನಗೆ. ಆದರೆ ಅವರ ಅಮ್ಮ ನಂಗೆ ನೆನಪಿರಲಿಲ್ಲ. ನಾವು ಹೋದಾಗ ಅವ್ರ ಮನೇಲೇ ಇರ್ತಾರೆ ಅನ್ ಇರ್ತಾರೆ ಸಾಮಾನ್ಯ, ಬಟ್ ನಾನು ಅಬ್ಸರ್ವ್ ಮಾಡಿಲ್ಲ ಅನ್ಕೋತೀನಿ ಆಂಟಿನ. ಇವಾಗ ನಂಗೆ ನೆನಪಾಗ್ತಿದೆ. ಅವ್ರ ಮನೆಗೆ ಗೃಹ ಪ್ರವೇಶಕ್ಕೂ ಹೋಗಿದ್ದೀವಿ, ಮತ್ತು ಇನ್ವಿಟೇಷನ್ ಕಾರ್ಡು ಕೊಡೋದಕ್ಕೂ ಹೋಗಿದ್ವಿ ಅವ್ರ ಮನೆಗೆ. ಇವ್ರು ಬಂದು ಅಕ್ಕ ನಿಮ್ಮದು ಚಾನಲ್ ಹೆಸ್ರು ಏನಕ್ಕ ಅಂತ ಕೇಳ್ತಾಯಿದ್ರು. ನಾನು ಹೇಳ್ತಾಯಿದ್ದೆ.
ಇಲ್ಲೇ ಊಡ್ಬಿಡು ಹೇಳ್ತೀನಿ.
ಯಾರು
ಯಾವುದು?
ಯಾರು ಏನಮ್ಮ?
ಹಾಯ್. ಅವ್ರೇನು ಅಲ್ಲಿಗೆ ಉದುರಿಸ್ಬಿಟ್ಟಿದೇನೋ? ಇಲ್ಲ ಬೇಡ. ಏನವೇ ರೀಲ್ಸ್ ಮಾಡುವಾಗ ಎಲ್ಲಿ ಬಿಡ್ಬೇಕು? ಯಾಕ? ಏನ ನಮ್ದೇ ಬ್ಯಾಚ್ ತಿಂದಾಕ್ಬಿಡ್ತೀವಿ ರೋಪ್ಗೆ ಪಾಕಿರೆ ಸರ್. ಭಯ ಭಯ ಭಕ್ತಿ ಇರ್ಲಿ, ಅದು ಮಾಡ್ತಿದ್ದಿ.
ಆದರೆ ನಿಮ್ಮ
ಮುಖ ಎಲ್ಲ ಒರೆಸ್ಕೊಳ್ಳಿ.
ಭಟ್ರೆ ಕಂಡಕ್ಟರ್ ಹೋದ್ರು ನೋಡ್ದೆ. ಹ್ಮ್ ಎರಡ್ ಮೂರ್ ಆಟೋ ಹೋದ್ರು.
ಅಂಕಲ್ ನೀವು ಮಾತಾಡಿದ್ದು ಯಾವುದೂ ಹಾಕಲ್ಲ ಬಿಡಿ.
ಹಾಕು, ಪರವಾಗಿಲ್ಲ. ಆಯ್, ಎಲ್ಲ ಹೋದ್ರ?
ನಾವು ಮಾತಾಡ್ದ ಹಂಗೆ ಹಿಂಗೆ ಹಾಕ್ಬೇಕು.
ಏ ಏ ಹಂಗೆ ಹಾಗೆ ಹಾಕ್ಬಿಡ್ಲಾ?
ಹಂಗೆ ಹಿಂಗೆ ಹಾಕ್ಬೇಕು, ಪಕ್ಕ ಹಾಕು.
ಪಕ್ಕ ಹಾಕ್ಲಾ? ಈ ಸರಿ ಪಕ್ಕ ಹಾಕ್ತೀನಿ.
ಯಾ ಸುಮೆ ಅತ್ತೆ ಚೆನ್ನಾಗಿದೆ, ಎಂತದ ಓಲ್ಗ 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 ಅಲ್ವೇನೋ?
Teju family vlog.
ಹ? ಹೇಳು ಅದನ್ನೇ. ಓಲ್ಗ ಓಲ್ಗ Teju ಓಲ್ಗ ಅತ್ತಾನೆ. ಇನ್ನೊಂದಿದ್ಯಾ?
ಅದೇನೆ ಅದೇನೆ.
ಅದೇನಾ? ಇದೇ ಬರಪ್ಪ. ಏ, ಹೊರಟ್ಬಿಟ್ಟಿದ್ದೀರಾ? ಹ್ಞೂ.
ನಾವು ಹೇಗೆ ಹೇಗೆ ಮಾತಾಡಿರ್ತೀವೋ ಅದನ್ನೆಲ್ಲ ಹಂಗೆ ಹಾಕು ಅಂತ ಹೇಳಿದರು ಅಂಕಲು. ಅದಕ್ಕೋಸ್ಕರ ಹಂಗೆ ಹಾಕಿದ್ದೀನಿ ನಾನು. ಅಲ್ಲಿಂದ ನಾವು ಹೊರಟ್ವಿ. ಹಂಗೆ ಇಲ್ಲೊಬ್ಬರು ತಾತನೂ ಮತ್ತು ಆಂಟಿನೂ ನಮ್ಮ ಜೊತೆ ಬಂದರು. ಅಲ್ಲಿವರೆಗೂ ನಮ್ಮನ್ನು ಬಿಡಿ ಬಸ್ ಸ್ಟಾಪ್ವರೆಗೂ ಅಂತ. ಹಾಗೆ ಆಂಟಿನ ಬಿಟ್ಟು ತಾತನೂ ಕೂಡ ಬಿಟ್ಟು ನಾವು ಬೆಂಗಳೂರು ಕಡೆಗೆ ಬಂದ್ವಿ. ನಾವು ಮನೇಲಿ ಬರೋ ಅಷ್ಟರಲ್ಲಿ ಸುಮಾರು ಒಂದು ಮೂರು ಗಂಟೆ ಮೂರು ಕಾಲು ಆಗಿತ್ತು ಅಂದ್ಕೊತೀನಿ. ಬಂದ ತಕ್ಷಣ ಮನೆಗೆ ಎಲ್ಲ ಹೇಗೆ ಹೇಗೆ ಬೇಕೋ ಹಂಗಂಗೆ ಬಿಟ್ಟು ಹೋಗಿರ್ತೀವಿ ಅರ್ಜೆಂಟಲ್ಲಿ. ಅದನ್ನೆಲ್ಲ ಎತ್ತಿಕ್ಕಿ ಬಟ್ಟೆ ಎಲ್ಲ ಮರ್ಚಿಟ್ಟು ಪಾತ್ರೆ ಸ್ವಲ್ಪ ತೊಳೆದು ಫ್ರೆಶ್ ಅಪ್ ಆಗಿ ನಾನು ಚೋಟು Teju ಮೂರು ಜನ ಹಿಂಗೆ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ಪತಿಯವರು ಹಾಗೆ ನಮ್ಮನ್ನು ಬಿಟ್ಬಿಟ್ಟು ಅವರು ಸ್ವಲ್ಪ ಕೆಲಸ ಇದೆ ಅಂತ ಹಾಗೆ ಹೋಗಿದ್ದರು. ಓಕೆ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.